madhugiri ಸಂವಿಧಾನಬದ್ಧವಾಗಿ ಬಂದ ಮೂಲಭೂತ ಹಕ್ಕುಗಳಲ್ಲಿ ಸಾರ್ವಜನಿಕರು ರಸ್ತೆ, ನೀರು, ಬೀದಿ ದೀಪ, ಶಿಕ್ಷಣ, ಆಹಾರ ಮತ್ತು ಆರೋಗ್ಯ ಸೇವೆಯನ್ನು ಸರ್ಕಾರದಿಂದ ಪಡೆಯಬಹುದಾಗಿದೆ. ಆದರೆ ಇಲ್ಲಿನ ಸಾರ್ವಜನಿಕರು ರಸ್ತೆಗಾಗಿ ಕಣ್ಣೀರಿಟ್ಟ ಪ್ರಸಂಗ ನಡೆದಿದ್ದು, ನಕಾಶೆ ರಸ್ತೆಯನ್ನು ಬಿಡಿಸಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಗರಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಹಳ್ಳಿ ಎಂಬುದು ಪುಟ್ಟ ಗ್ರಾಮ. ಇಲ್ಲಿಗೆ ಗರಣಿ ಯಲ್ಕೂರು ರಸ್ತೆಯಿಂದ ನಕಾಶೆ ರಸ್ತೆ ಇದ್ದು, ರಸ್ತೆಯ ಮೂಲಕ ನೂರಾರು ವರ್ಷಗಳಿಂದ ಓಡಾಡುತ್ತಿದ್ದರು. ಆದರೆ ಇತ್ತೀಚೆಗೆ ರಸ್ತೆ ಪಕ್ಕದ ಜಮೀನಿನವರು ನಮ್ಮ ಜಮೀನಿನ ಮೂಲಕ ಓಡಾಡಲು ಬಿಡಲ್ಲ ಎಂದು ತಂತಿ ಬೇಲಿ ಹಾಕಲು ಮುಂದಾಗಿದ್ದು, ಗ್ರಾಮದ ಜನರು ಕಂಗಾಲಾಗಿದ್ದು, ಪ್ರಕರಣ ಗಂಭೀರತೆ ಪಡೆದುಕೊಂಡು ಹೊಡೆದಾಟವೂ ನಡೆದಿತ್ತು. ಪ್ರಕರಣ ಠಾಣೆ ಮೆಟ್ಟಿಲೇರಿದ್ದು, ಮಾನವೀಯತೆ ಮರೆತು ಕುಟುಂಬದ ಮಹಿಳೆಯರ ಮಕ್ಕಳ ಮೇಲೆ ಪ್ರಕರಣ ದಾಖಲಾಗಿದ್ದು, ದೂರು ಪ್ರತಿದೂರು ನೀಡಲಾಗಿದೆ. ಸರ್ವೆಗೆ ಅಡ್ಡಪಡಿಸಿದ ಜಮೀನಿನ ಮಾಲೀಕರು ನೂರಾರು ವರ್ಷಗಳಿಂದ ಓಡಾಡುತ್ತಿದ್ದ ರಸ್ತೆಯು ನಕಾಶೆ ರಸ್ತೆಯಾಗಿದ್ದು, ಹೊಸ ಮಾಲೀಕರ ಮಧ್ಯೆ ವಾಗ್ವಾದ ನಡೆದಿತ್ತು. ಸರ್ವೆ ಮಾಡಿಸಿದರೂ ಎಷ್ಟು ರಸ್ತೆ ಬರುತ್ತೋ ಅಷ್ಟೇ ಸಾಕೆಂದ ಗ್ರಾಮಸ್ಥರು ಕೇಳಿದರೂ ಒಪ್ಪದ ಜಮೀನಿನ ಮಾಲೀಕರು ಮನವಿಯಂತೆ ಸರ್ವೆ ಮಾಡಲು ಬಂದ ಸರ್ವೇಯರ್ ಅಧಿಕಾರಿಗಳಿಗೆ ಧಮಕಿ ಹಾಕಿ ಅಡ್ಡಪಡಿಸಿದ್ದು ವಿಡಿಯೋದಲ್ಲಿ ಸೆರೆಯಾಗಿದೆ. ಎಂಬಿಎ ವಿದ್ಯಾರ್ಥಿಯ ಅಳಲು. ನಾನು ನಂದಿತಾ, ಹುಟ್ಟಿದಾಗಿಂದಲೇ ಇದೇ ರಸ್ತೆಯಲ್ಲಿ ಓದಲು ಓಡಾಡುತ್ತಿದ್ದೇನೆ. ಜೊತೆಗೆ ಹತ್ತಾರು ಮಕ್ಕಳು ಕೂಡ ಶಾಲೆಗೆ ತೆರಳಲು ಇದೇ ರಸ್ತೆಯೇ ನಮಗೆ. ಈಗ ಮುಖ್ಯ ರಸ್ತೆಯ ಜಮೀನಿನ ಹೊಸ ಮಾಲೀಕರು ಸರ್ಕಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ರಸ್ತೆ ಇಲ್ಲದಂತೆ ಮಾಡಿದ್ದು, ನಾವೆಲ್ಲ ಶಾಲಾ ಕಾಲೇಜುಗಳಿಗೆ ಹೇಗೆ ಹೋಗಬೇಕು? ದಯಮಾಡಿ ತಹಸೀಲ್ದಾರ್ ಸಾಹೇಬರು ನಮಗಿರುವ ಸರ್ಕಾರಿ ರಸ್ತೆಯನ್ನು ಬಿಡಿಸಿಕೊಡಬೇಕೆಂದು ಕಣ್ಣೀರು ಹಾಕಿದರು. ಪಕ್ಕದ ಜಮೀನಿನ ಸುಶೀಲಮ್ಮ ಸರ್ವೆ ನಂಬರ್ ನಾನ್ನೂರ ಎಂಬತ್ತು ಬಾರ್ ಎರಡರಲ್ಲಿರುವ ಜಮೀನಿನಲ್ಲಿಯೂ ರಸ್ತೆ ಬಿಟ್ಟಿದ್ದೇವೆ. ಮುಖ್ಯ ರಸ್ತೆಗೆ ಹೊಂದಿಕೊಂಡು ಸರ್ವೆ ನಂಬರ್ ನಾನ್ನೂರ ಎಂಬತ್ತು ಬಾರ್ ಒಂದರಲ್ಲೂ ರಸ್ತೆ ಇದೆ. ಆದರೆ ಈಗ ಹದ್ದುಬಸ್ತಾಗದ ಸರ್ವೆ ನಂಬರ್ ನೂರ ಎಪ್ಪತ್ತೊಂಬತ್ತರಲ್ಲಿ ನಕಾಶೆ ರಸ್ತೆ ಹಾದು ಹೋಗಿದ್ದರೂ ಮುಖ್ಯ ರಸ್ತೆಯ ಸರ್ವೆ ನಂಬರ್ ನಾನ್ನೂರ ಎಪ್ಪತ್ತೊಂಬತ್ತರ ಜಮೀನಿನವರು ರಸ್ತೆ ಬಿಡದೆ ತಕರಾರು ಮಾಡುತ್ತಿದ್ದು, ಎಲ್ಲ ಸಮಸ್ಯೆಯಾಗಿದ್ದು, ಅಧಿಕಾರಿಗಳು ಕಾನೂನು ರೀತಿಯಲ್ಲಿ ರಸ್ತೆ ಬಿಡಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ಗ್ರಾಮದ ಗೋವಿಂದರಾಜು ಮಾತನಾಡಿ, ಮುಖ್ಯ ರಸ್ತೆಯ ನಾನ್ನೂರ ಎಂಬತ್ತು ಬಾರ್ ಒಂದು, ನಾನ್ನೂರ ಎಂಬತ್ತು ಬಾರ್ ಎರಡರಲ್ಲೂ ನಕಾಶೆ ರಸ್ತೆ ಇದ್ದು, ಪಕ್ಕದ ನಾನ್ನೂರ ಎಪ್ಪತ್ತೊಂಬತ್ತು ಸರ್ವೆ ನಂಬರ್ನಲ್ಲಿರುವ ಇಬ್ಬರು ಮಾಲೀಕರು ಸರ್ಕಾರಿ ಪಡಭೂಮಿ ಜೊತೆಗೆ ಸರ್ಕಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಗ್ರಾಮಸ್ಥರಿಗೆ ಬಹಳ ತೊಂದರೆ ಕೊಡುತ್ತಿದ್ದು ಹಲ್ಲೆಯನ್ನು ಮಾಡಿದ್ದಾರೆ. ವಾಸಿಸುವ ಜನರಿಗೆ ಭಯದ ವಾತಾವರಣವಿದ್ದು, ದಯಮಾಡಿ ತಹಸೀಲ್ದಾರ್ ಅವರು ನಮಗೆ ಕಾನೂನು ಅಡಿಯಲ್ಲೇ ನಮಗೆ ಓಡಾಡಲು ರಸ್ತೆ ಬಿಡಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ಈ ವಿಚಾರವಾಗಿ ಮಾತನಾಡಿದ ತಹಶೀಲ್ದಾರ್ ಶ್ರೀನಿವಾಸ್ ರವರು, ದಿಶಾಂಕ್ ತಂತ್ರಜ್ಞಾನದಲ್ಲಿ ನಕಾಶೆ ರಸ್ತೆ ಕಂಡುಬರುತ್ತದೆ. ಸರ್ವೆಗೆ ಹೋಗಿದ್ದರೂ ಜಮೀನಿನ ಮಾಲೀಕರು ಅಡ್ಡಿಪಡಿಸಿದ್ದು ಗೊತ್ತಾಗಿದೆ. ಪೊಲೀಸ್ ಸಹಕಾರದಿಂದ ಕಾನೂನು ರೀತಿಯಲ್ಲೇ ಗ್ರಾಮಸ್ಥರಿಗೆ ರಸ್ತೆ ಬಿಡಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದ್ದಾರೆ.
ನಮಸ್ಕಾರ, ನಾನು ಎಂ ಬಿ ಎ ಮಾಡ್ತಾಯಿದ್ದೀನಿ. ಈ ರಸ್ತೆಯಲ್ಲಿ ನಾವು ಚಿಕ್ಕ ಹುಡುಗರಿಂದ ಅಡ್ಡಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ತೊಂದರೆ ಆಗ್ತಾ ಇದೆ. ರೋಡ್ ರೋಡ್ ಬಿಡಿಸ್ಕೊಡ್ತಾ ಇಲ್ಲ. ಇವನು ಏಯ್ತ್ ಓದ್ತಾ ಇದ್ದಾನೆ, ಮತ್ತು ಇವನು ನೈನ್ತು ಮತ್ತು ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟಡಿ ಮಾಡ್ತಾ ಇದ್ದಾನೆ, ಮತ್ತು ಎಲ್ ಕೆ ಜಿ. ಸೊ ನಮಗೆಲ್ಲ ಇಲ್ಲಿ ಸ್ಟಡಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ತಹಸೀಲ್ದಾರ್ ಸಾಹೇಬ್ರಿಂದ ನಮಗೆ ಈ ರೋಡನ್ನು ನ್ಯಾಯವಾಗಿ ಬಿಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. Thank you.
ನಂದು ಹೆಸರು ಸುಶೀಲಮ್ಮ. ನಂದು ಹೊಲ ಇಲ್ಲಿದೆ. ನಮ್ಮ ಜಮೀನಿಗೆ ನಮಗೂ ದಾರಿ ಐತೆ, ನಮ್ಮ ಜಮೀನಲ್ಲೇ ದಾರಿ ಇದೆ. ಆದ್ರೂ ಅವರು ಬಿಡ್ತಾ ಇಲ್ಲ ನಮಗೆ.
ನಮ್ಮ ಸರ್ವೆ ನಂಬರ್ ಹೇಳು.
ಆದ್ದರಿಂದ ನಾವು ಸರ್ವೆ ಮಾಡ್ಸೋಕ್ಕೂ ನಮ್ಗೆ ಬಿಡ್ತಾ ಇಲ್ಲ ಸರು. ಅದಕ್ಕೆ ನಾವು ಓಡಾಡೋಕ್ಕೆ ನಮ್ಗೆ ಜಾಗ ಇಲ್ದಂಗೆ ನಾವು ನೀವು ಮಾಡಬೇಕು ನಮಗೆ ಅಂತ ಮನವಿ ಮಾಡ್ಕೊಂಡು.
ಯಾವ ಸರ್ವೆ ನಂಬರ್ ಅವ್ರು ಬಿಡ್ತಿಲ್ಲ?
ಎಂಬತ್ತು
ನಾನ್ನೂರ ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತರಲ್ಲಿ ಎಪ್ಪತ್ತೊಂಬತ್ತರವ್ರು ಬಿಡ್ತಾ ಇಲ್ಲ,
ನಾ ಎಪ್ಪತ್ತೊಂಬತ್ತರವರು ಬಿಡ್ತಾ ಇಲ್ಲ ಸರ್.
ನಾವು
ಅದಕ್ಕೆ ನಮ್ಮದು
ಎಂಬತ್ತರಲ್ಲೇ ಇದೆ,
ಎಂಬತ್ತರಲ್ಲಿ.
ಎಂಬತ್ತರಲ್ಲಿ ನಾವಿದ್ದೀವಿ. ನಮಗೆ ಅದನ್ನ ನಮ್ದು ನಮ್ಮ ಹೊಲದಲ್ಲೇ ದಾರಿ ಐತಿ.
ಎಂಬತ್ತರಲ್ಲೇ ದಾರಿ ಐತೆ.
ನಮ್ಮ ಹೊಲದಲ್ಲಿ ದಾರಿ ಇದ್ರೂ ಅವರು ತೊಂದರೆ ಮಾಡ್ತಾ ಇದ್ದಾರೆ.
ಹೆಸರು ಗೋವಿಂದರಾಜು ಅಂತ, ಇದೇ ನಲ್ಲಹಳ್ಳಿ ಗ್ರಾಮದವನು. ಇಲ್ಲಿ ನಮ್ಮದು ಹದಿನೈದನೇ ಹದಿನಾಲ್ಕನೇ ಸರ್ವೆ ನಂಬರಲ್ಲಿ ನಮ್ಮ ಜಮೀನಿದೆ. ನಾನ್ನೂರ ಎಪ್ಪತ್ತೊಂಬತ್ತು ಇವರು ಗಂಗಮ್ಮ ಮತ್ತು ಸೋಮರಾಜು ಮತ್ತು ರಾಮ್ ಶೆಟ್ಟಿ ಅವ್ರ ಮಗ ಮಂಜುನಾಥ್ ಅವರು ನಾನ್ನೂರ ಎಪ್ಪತ್ತೊಂಬತ್ತರವ್ರು. ಅವರು ನಾನ್ನೂರ ಎಂಬತ್ತರಲ್ಲಿ ನಾವು ಅವತ್ತಿಂದ ಅಡ್ಡಾಡ್ತಾ ಇದ್ದೀವಿ ದಾರಿ. ನಾವು ಹುಡುಗರಾಗ್ಲಿಂದಲೂ ಇದೆ ದಾರಿ. ಆದರೆ ಅದು ನಾನ್ನೂರ ಎಪ್ಪತ್ತೊಂಬತ್ತರಲ್ಲಿ ಇದೆ, ನಾನ್ನೂರ ಎಪ್ಪತ್ತೊಂಬತ್ತರಲ್ಲಿ ಇದೆ ಅಂತ ಅಡ್ಡಿಪಡಿಸ್ತಾರೆ. ದಿಶಾಂಕಲೆಲ್ಲ ನೋಡಿದ್ರೆ ನಾನ್ನೂರ ಎಂಬತ್ತರಲ್ಲಿ ನೋಡಿಸುತ್ತೆ. ನಾವು ತಹಸೀಲ್ದಾರ್ಗೂ ಮನವಿ ಮಾಡಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬೆಳಿಗ್ಗೆ ಎದ್ದರೆ ಬಿದ್ದರೆ ಯಾವಾಗಲೂ ಬಂದು ತೊಂದರೆ ಕೊಡ್ತಿರ್ತಾರೆ. ಕಲ್ಕಂಬ ಹಾಕ್ತೀವಿ, ಮುಳ್ತಂತಿ ಹಾಕ್ತೀವಿ ಅಂತೇಳ್ಬಿಟ್ಟು ಹೊಸಕೋಟೆ ಒಡ್ರಟ್ಟಿ ಅವರೆಲ್ಲ ರೌಡಿಗಳ ಥರ ಕರ್ಕೊಂಬಂದ್ಬಿಟ್ಟು ಗಲಾಟೆ ಮಾಡ್ಸವ್ರೆ. ಅಲ್ಲೇ ಆಗೈತೆ. ನಮ್ಮ ಚ ನಮ್ಮ ಚಿಕ್ಕಪ್ಪ ಅವ್ರಿಗೆ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟಿದ್ದಾರೆ. ಅಂದರೆ ಯಾವ ಥರ ಅಂದರೆ ಅವ್ರಿಗೆ ಇಲ್ಲಿ ಕಾಲು ತಲೆಯೆಲ್ಲ ಏಟಾಗೋ ಥರ ಹೊಡೆದಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ? ನಮಗೆ ದಾರಿ ಬೇಕು, ನಮಗೆ ವ್ಯಾಜ್ಯ ಬೇಕಿಲ್ಲ. ಇದನ್ನು ತಹಸೀಲ್ದಾರ್ ಸಾಹೇಬರು ಖುದ್ದಾಗಿ ಸ್ಪಾಟಿಗೆ ಬಂದು ನಮಗೆ ದಾರಿ ಒದಗಿಸ್ಕೊಡ್ಬೇಕು ಹಂಗಂತ ಹೇಳ್ಬಿಟ್ಟು ನಾವೆಲ್ಲ ಮನವಿ ಮಾಡ್ತಿದ್ವಿ.
ನನ್ನ ಹೆಸರು ರೋಜಾ ಅಂತ. ನಾವು ಇಲ್ಲಿ ವ್ಯವಸಾಯದ ಕಾರ್ಯಕ್ಕಾಗಿ ನಾವು ಹೊಲದಲ್ಲೇ ವ್ಯವಸಾಯ ಮಾಡಿಕೊಂಡು ಹೊಲದಲ್ಲೇ ವಾಸ ಇದ್ದೀವಿ. ಇಲ್ಲಿ ನಾವು ಮದುವೆ ಆಗಿ ಬಂದಾಗಿಂದನೂ ಸರ್ಕಾರಿ ದಾರಿ ಅಂತಲೇ ಇದೆ, ಸರ್ಕಾರಿ ದಾರಿಲೇ ಅಡ್ಡಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಮೇಲ್ಗಡೆ ಒಬ್ಬರು ಇವಾಗ ನಮಗೆ ಹದಿನೈದು ವರ್ಷ ಆಯಿತು ನನ್ನ ಮದುವೆ ಆಗಿ, ಇವಾಗಿಂದನೂ ತೊಂದರೆ ಮಾಡದೇ ಇರೋರು ಇವಾಗ ತೊಂದರೆ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಮಕ್ಕಳಿದ್ದಾರೆ, ಸ್ಕೂಲಿಗೆ ಹೋಗ್ತಾರೆ, ವಯಸ್ಸಾಗಿರೋ ಅತ್ತೆ ಮಾವ ಇದ್ದಾರೆ, ಹಾಸ್ಪಿಟ್ಲಿಗೆ ಹೋಗೋಕ್ಕೂ ತೊಂದರೆ ಮಾಡ್ತಾರೆ. ಮಕ್ಕಳು ಸ್ಕೂಲ್ ವ್ಯಾನು ಬಸ್ಸು ಎಲ್ಲ ಇಲ್ಲೇ ನಿಲ್ಲುತ್ತೆ. ಆದರೆ ಆ ಬಸ್ಸಿಗೂ ವ್ಯಾನಿಗೂ ಎಲ್ಲ ನಿಲ್ಲದೆ ಇರೋ ಥರ ತೊಂದರೆ ಮಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಇದರಲ್ಲಿ ನಕಾಶೆಯಲ್ಲಿ ಥರ ಸಮೇತ ತೋರಿಸ್ತಾ ಇದೆ, ಆದರೂ ನಮಗೆ ಇದು ಮಾಡ್ತಾ ಇಲ್ಲ, ದಾರಿ ಒದಗಿಸ್ಕೊಡ್ತಾ ಇಲ್ಲ, ಬರೀ ಕಿರಿಕ್ ಮಾಡ್ತಾ ಇದ್ದಾರೆ, ತೊಂದರೆ ಮಾಡ್ತಾ ಇದ್ದಾರೆ. ದಯವಿಟ್ಟು ತಹಸೀಲ್ದಾರ್ ಹತ್ರ ಮನವಿ ಮಾಡಿ ಕೇಳ್ತಾ ಇದ್ದೀವಿ, ನಮಗೆ ದಾರಿ ಒದಗಿಸ್ಕೊಡ್ಬೇಕು, ನಮ್ಮ ಮಕ್ಕಳು ಮರಿಗೆ ವಿದ್ಯಾಭ್ಯಾಸಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ವಯಸ್ಸಾಗಿರೋರ್ಗು ಎಲ್ಲರಿಗೂ ನಮಗೆ ತೊಂದರೆ ಆಗ್ತಾ ಇದೆ. ನಾವು ಬೆಳಗ್ಗೆ ಎದ್ರೆ ಹಾಲು ಹಾಕೋಕೆ ಹೋಗ್ತೀವಿ, ಹಾಲು ಹಾಕಕ್ಕೆ ಹೋದ್ರುನು ಅಲ್ಲೇ ದಾರಿಲಿ ಅಡ್ಡ ನಿಲ್ಲಿಸಿ ಹಾಲುಗಳೆಲ್ಲ ಚೆಲ್ಲೋದು, ತೊಂದರೆ ಕೊಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ ಸರ್, ಅದೊಂದನ್ನ ಕೇಳ್ಕೊತಾ ಇದ್ದೀವಿ ನಿಮ್ಮ ಹತ್ರ.
ಯತಿನ್, ನಾನು ಓದ್ತಾ ಇರೋದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ.
ಇನ್ನೊಂದು ಫಸ್ಟಿಂದ ಹೇಳು.
ನನ್ನ ಹೆಸರು ಯತಿನ್, ನಾನು ಓದ್ತಾ ಇರೋದು ನೈನ್ತ್ ಸ್ಟ್ಯಾಂಡರ್ಡ್. ಇಲ್ಲಿ ರೋಡಲ್ಲಿ ಜಗಳ ಮಾಡ್ತಾರೆ. ನಾವು ಸ್ಕೂಲ್ಗೆ ಹೋಗೋಕ್ಕೆ ಬಸ್ ವ್ಯಾನ್ಗೆ ಹೋಗಕ್ಕೆ ಹೋದರೆ ವ್ಯಾನ್ಗೆ ಅಡ್ಡ ಹಾಕಿ ನೀವು ಬರಬೇಡ್ರಿ ರೋಡಾಗೆ ಅಂತ ಗಲಾಟೆ ಮಾಡ್ತಾರೆ. ಡೈಲಿ ಬಂದು ಮನೆ ಹತ್ರ ಎಲ್ಲ ಬಂದು ಹೊಡೆ ನಮ್ಮ ತಾತನಿಗೆ ಹೊಡೆದಿದ್ದಾರೆ, ತಲೆಗೆ ಏಟಾಗಿದೆ, ಹಾಸ್ಪೆಟ್ಲಲ್ಲಿ ಇದ್ದಾರೆ.